ನಮಸ್ಕಾರ, ಪ್ರೈಸ್ the lord. ದೇವರ ಅತಿ ಪರಿಶುದ್ಧವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳನ್ನು ಹೇಳ್ತೇನೆ. ನಿನ್ನೆಯ ದಿನದಲ್ಲಿ ಸ್ವಲ್ಪ ಮಾಡಲಿಕ್ಕಾಗಲಿಲ್ಲ, ಟಯರ್ಡ್ ಆಗಿತ್ತು. ಸೊ ದೇವರು ಇವತ್ತು ಮಾಡಲಿಕ್ಕೆ ನನಗೆ ಬಲ ಕೊಟ್ಟಿದ್ದಾರೆ. ದೇವ್ರ ನಾಮಕ್ಕೆ ನಿಜವಾಗ್ಲೂ ಸ್ತೋತ್ರ ಹೇಳ್ತೇನೆ. ಇವತ್ತು ಬನ್ನಿ ಒಂದು ವಾಕ್ಯವನ್ನು ಧ್ಯಾನ ಮಾಡ್ಕೊಳ್ಳೋಣ. ಆ ವಾಕ್ಯ ಹೇಗೆ ನಮ್ಮನ್ನು ಈ ದಿನ ಎಲ್ಲ ಆ ವಾಕ್ಯದ ಪ್ರಕಾರ ನಾವು ನೋಡ್ಕೊಳ್ಬೇಕಂತ ತಿಳಿಸ್ಕೊಡ್ತದೆ. ಮತ್ತಾಯನು ಬರೆದ ಒಂದು ಸುವಾರ್ತೆಯಲ್ಲಿ ನಾಲ್ಕನೇ ಅಧ್ಯಾಯ ನಾಲ್ಕನೇ ವಚನ ನಾವು ಓದ್ಕೊಳ್ಳೋಣ. ಮನುಷ್ಯನು ರೊಟ್ಟಿ ತಿಂದ ಮಾತ್ರದಿಂದ ಬದುಕೋದಿಲ್ಲ, ದೇವರ ಬಾಯಿಂದ ಹೊರಡುವ ಪ್ರತಿಯೊಂದು ಮಾತಿನಿಂದಲೂ ಬದುಕುವನು. ಮನುಷ್ಯನು ರೊಟ್ಟಿ ತಿಂದ ಮಾತ್ರದಿಂದ ಬದುಕುವುದಿಲ್ಲ. ಹೇಗೆ ನಾವು ಆಹಾರ ಇಲ್ಲದೆ ನಾವು ಬದುಕೋಕ್ಕಾಗುವುದಿಲ್ಲ ಅಂತ ನಾವು ಅಂದ್ಕೊಳ್ತೀವಿ. ಮನುಷ್ಯರಿಗೆ ಆ ರೀತಿಯಲ್ಲಿ ನಾವು ಅಂದ್ಕೊಳ್ಳೋದು ಸಹಜ. ನಾವು ಊಟ ಮಾಡಿದ್ರೇ ನಮ್ಮ ನಮ್ಮ ಶರೀರಕ್ಕೆ ಬಲ, ಆರೋಗ್ಯ ಇರ್ತದೆ. ಆದರೆ ಒಂದು ದೇಹದಲ್ಲಿ ಒಂದು ಆತ್ಮ ಇರ್ತದೆ. ಆ ಆತ್ಮಕ್ಕೆ ಆಹಾರ ಏನು, ಆಹಾರ ಏನು ಕೊಡಬೇಕು, ಮತ್ತು ಆ ಆತ್ಮಕ್ಕೆ ದಿನಾಗಲೂ ನಾವು ಏನು ಕೊಡಬೇಕು ಅಂದರೆ ನಾವು ಆ ದೇವರ ಒಂದು ವಾಕ್ಯ, ದೇವರ ವಾಕ್ಯದಿಂದಲೇ ನಾವು ನಮ್ಮ ಒಂದು ನಡವಳಿಕೆನ ನಾವು ಸರಿಪಡಿಸ್ಕೊಳ್ತಾ ಇರ್ತೀವಿ. ದೇವರ ವಾಕ್ಯ ನಮಗಿಲ್ಲ ಅಂದರೆ ನಮಗಿಷ್ಟ ಬಂದ ದಾರಿಯಲ್ಲಿ ನಾವು ಜೀವಿಸ್ತಾ ಇರ್ತೇವೆ. ದೇವರ ವಾಕ್ಯ ನಮ್ಮನ್ನು ಬದುಕಿಸುವಂಥದ್ದಾಗಿದೆ. ಹೌದು, ದೇವರು ಹೇಳ್ತಾನೆ, ನಿದ್ರೆಯಲ್ಲಿಯೂ ನಿಮಗೆ ನಾನು ಆಹಾರವನ್ನು ಕೊಡುತ್ತೇನೆ ಅಂತ. ಹಾಗೆ ಹೇಳುವಾಗ ಖಂಡಿತ ಯೇಸು ಸ್ವಾಮಿ ನಲವತ್ತು ದಿವಸ ಉಪವಾಸ ಇದ್ದಾಗ ಆ ಆತನಿಗೆ ಆ ಉಪವಾಸ ನಲವತ್ತು ದಿವಸ ಇದ್ದಾಗ ಯಾವತ್ತೂ ಹಸಿವೆ ಆಗಲಿಲ್ಲ. ಆ ನಲವತ್ತು ದಿವಸ ಆದ ಮೇಲೆ ಆತನಿಗೆ ಹಸಿವೆ ಆದಾಗ ಸೈತಾನನು ಶೋಧಿಸ್ ಶೋಧಿಸ್ಲಿಕ್ಕೆ ಮೂರು ಸಲ ಆತನನ್ನು ಶೋಧಿಸ್ಲಿಕ್ಕೆ ಬಂದಾಗ ಮೊದಲನೇದಾಗಿ ಸೈತಾನನು ಹೇಳ್ತಾನೆ, ಈ ರೊ ನೀನು ದೇವರ ಮಗನಾಗಿದ್ದರೆ ಈ ರೊಟ್ಟಿಗಳನ್ನು ಕಲ್ಲುಗಳನ್ನಾಗಿ ಮಾರ್ಪಡಿಸು ಅಂತ. ಆವಾಗ ಯೇಸು ಸ್ವಾಮಿ ವಾಕ್ಯವನ್ನು ಹೇಳ್ತಾರೆ, ಮನುಷ್ಯನು ರೊಟ್ಟಿ ತಿಂದ ಮಾತ್ರಕ್ಕೆ ಬದುಕುವುದಿಲ್ಲ, ದೇವರ ಬಾಯಿಯಿಂದ ಹೊರಡುವ ಪ್ರತಿಯೊಂದು ಮಾತಿನಿಂದಲೂ ಬದುಕುವನಂತ. ನೋಡ್ರಿ, ಎಷ್ಟೊಂದು ಒಳ್ಳೆಯ ಮಾತಲ್ವಾ. ಕಣ್ ನಿಜ, ನಾವು ಸತ್ಯವೇದ ನಮಗೆ ಒಂದು ಏನಾಗಿದೆ ಅಂದರೆ ಬೆಲೆ ಬಾಳುವಂಥ ಒಂದು ಸಂಪತ್ತು ನಮಗೆ, ಅದು ದೇವರಿಂದ ಕೊಡಲ್ಪಟ್ಟಿದೆ. ಅದರಲ್ಲಿರುವ ಪ್ರತಿಯೊಂದು ನಾವು ವಾಕ್ಯಗಳನ್ನು ಅನುದಿನವೂ ನಾವು ಓದ್ತಾ ಇರುವಾಗ, ಅದನ್ನು ಧ್ಯಾನ ಮಾಡ್ತಿರುವಾಗ, ಅದ್ರ ಪ್ರಕಾರ ನಡಿ ನಡ್ ನಡೆಯಬೇಕಾದದನ್ನು ದೇವರು ಆ ವಾಕ್ಯದ ಮೂಲಕ ನಮಗೆ ಬೋಧಿಸುವನಾಗಿದ್ದಾನೆ. ಪ್ರಿಯರೇ, ವಾಕ್ಯ ಇಲ್ಲ ಅಂದರೆ ನಮ್ಮ ಆತ್ಮ ನಾವು ಶುದ್ಧಿ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಆತ್ಮಕ್ಕೆ ಆಹಾರ, ನಾವು ದೇಹಕ್ಕೆ ಮೂರೊತ್ತು ಊಟ ಮಾಡ್ತೇವೆ, ಆದರೆ ದೇಹಕ್ಕೆ ನಾವು ಮೂರೊತ್ತು ನಮಗೇನು ಕೊಡಬೇಕು? ದೇವರ ವಾಕ್ಯನ ನಾವು ನಾವು ಓದ್ತಾ ಇದ್ವಾ, ದೇವರ ವಾಕ್ಯ ನಮ್ಮ ಹೃದಯದಲ್ಲಿಟ್ಟು ನಮ್ಮ ಹೃದಯವನ್ನು, ನಮ್ಮ ಆತ್ಮವನ್ನು ನಾವು ಪರಿಶುದ್ಧ ಮಾಡ್ತಾ ಇದ್ದೀವಾ? ಅದು ಯೋಚನೆ ಮಾಡಬೇಕು. ನಮ್ಮ ಆತ್ಮ ದಿನ ದಿನ ನಾವು ದೇವರಲ್ಲಿ ಆತ್ಮಿಕವಾಗಿ ಬೆಳಿಬೇಕು, ದೇವರಿಗೆ ಹತ್ತಿರವಾಗಿ ಬೆಳಿಬೇಕು, ದೇವರ ವಾಕ್ಯದ ಪ್ರಕಾರ ನಾವು ನಮ್ಮ ಜೀವಿತವನ್ನು ಸರಿಪಡಿಸ್ಕೊಳ್ಬೇಕು ಎಂದು ನಾವು ಅನುದಿನವೂ ದೇವರ ವಾಕ್ಯವನ್ನು ನಾವು ಓದ್ಕೊಂಡು ನಾವು ಓದುತ್ತಾ ಅದನ್ನು ತಿಳ್ಕೊಳ್ತಾ ಇರುವಾಗ ದೇವರಲ್ಲಿ ನಾವೊಂದು ಆತ್ಮಿಕವಾಗಿ ಬೆಳೀಲಿಕ್ಕೆ, ದೈವಿಕವಾಗಿ ಜೀವಿಸಲಿಕ್ಕೆ ನಮಗೆ ಸಹಾಯ ಆಗುತ್ತೆ. ಹಾಗೆ ಜೀವಿಸುವಾಗ, ಹಾಗೆ ಇರುವಾಗ ನಮ್ಮ ಆತ್ಮಕ್ಕೆ ನಾವು ಆಹಾರ ಕೊಟ್ಟ ಹಾಗೆ. ಸೊ ಹಾಗೆ ನಾವು ದೇವರ ವಾಕ್ಯಗಳನ್ನು ನಾವು ಅನುದಿನವೂ ಓದಿ ಧ್ಯಾನಿಸುವಾಗ ಖಂಡಿತ ನಮ್ಮ ಆತ್ಮಕ್ಕೆ ನಾವು ಆಹಾರ ಕೊಟ್ಟಾಗೆ. ಯೋಬನು ಹೇಳ್ತಾನೆ, ಆತನ ತುಟಿಗಳಿಂದ ಹೊರಟ ನಿಯಮಗಳಿಗೆ ನಾನು ಹಿಂದೆಗಿಲಿಲ್ಲ, ಆತನ ಬಾಯಿಂದ ಬಂದ ಮಾತುಗಳನ್ನು ಎದೆಯಲ್ಲಿ ನಿಧಿಯನ್ನಾಗಿ ಬಚ್ಚಿಟ್ಟುಕೊಂಡಿದ್ದೇನೆ ಅಂತ ಯೋಬನು ಹೇಳ್ತಾನೆ. ಆತನ ವಾಕ್ಯಗಳನ್ನು ನಾವು ಮರೆತು ಹೋಗದ ಹಾಗೆ ನಾವೇನು ಮಾಡಬೇಕು, ನಿಧಿಯನ್ನಾಗಿ, ನಿಧಿ ಅಂದರೆ ಬಂಗಾರ ಅಲ್ವಾ, ವೆರಿ ಇಂಪಾರ್ಟೆಂಟ್ ಒಂದು ವ್ಯಾಲ್ಯೂಬಲ್ ಥಿಂಗ್ಸ್, ಅದನ್ನು ನಾವು ಬಚ್ಚಿಡ್ತೀವಿ, ಎಲ್ಲರ ಮುಂದೆ ಇಡೋದಿಲ್ಲ. ಆ ರೀತಿಯಲ್ಲಿ ದೇವರ ವಾಕ್ಯಗಳನ್ನು ನಾವು ಹೃದಯದಲ್ಲಿ ಬಚ್ಚಿಟ್ ಬಚ್ಚಿಡುತ್ತೇನೆ ಅಂತ ಯೋಬನು ಹೇಳುವ ರೀತಿಯಲ್ಲಿ ನಾವು ಕೂಡ ಆ ಒಂದು ವಾಕ್ಯಗಳನ್ನು ನಾವು ಹೃದಯದಲ್ಲಿಟ್ಟು ಧ್ಯಾನ ಮಾಡುವಾಗ ಖಂಡಿತ ನಮ್ಮ ಆತ್ಮಕ್ಕೆ ನಾವು ಅನುದಿನವೂ ನಾವು ವಾಕ್ಯಗಳನ್ನು ಓದುವಾಗ, ವಾಕ್ಯಗಳಲ್ಲಿ ನಮ್ಮನ್ನು ಬದಲಾಯಿಸುವಾಗ ನಮಗೇನು ಅನಿಸುತ್ತೆ, ನಾವು ನಿಜವಾಗ್ಲೂ ಆತ್ಮಕ್ಕೆ ಆಹಾರ ಕೊಡ್ತಾ ಇದ್ದೇವೆ ಅಂತ. ಖಂಡಿತ ವಾಕ್ಯದ ಪ್ರಕಾರ ನಾವು ಅರ್ಥ ಮಾಡಿಕೊಳ್ಳೋಣ. ರೊಟ್ಟಿ ತಿಂದ ಮಾತ್ರಕ್ಕೆ ನಾವು ಬದುಕುವುದಿಲ್ಲ. ದೇವರ ವಾಕ್ಯ ಅನುದಿನವೂ ನಮಗೆ ಬೇಕು. ದೇವರ ವಾಕ್ಯ ನಾವು ಯಾವಾಗಲೂ ಕೇಳಿಸ್ಕೊಳ್ಬೇಕು. ಕೇಳಿಸ್ಕೊಳ್ಳದೆ ದೇವರನ್ನು ನಾವು ಬಿಟ್ಟು ಬಿಟ್ಟರೆ, ದೇವರ ವಾಕ್ಯ ಇಲ್ಲ ಅಂದರೆ ನಮ್ಮ ಜೀವಿತ ಹಾಳಾಗೋಗ್ಬಿಡುತ್ತೆ. ನಾವು ಈಗ ಏನಾಗಿದ್ದೇವೆ, ದೇವರಲ್ಲಿ ನಾವು ಪ್ರತಿಯೊಂದು ನಾವು ವಾಕ್ಯವನ್ನು ಕೇಳಿಸ್ಕೊಂಡು ನಮ್ಮ ಜೀವಿತನ ನಾವು ನಮ್ಮ ಆತ್ಮಕ್ಕೆ ಆಹಾರವನ್ನು ಕೊಟ್ಟು ನಮ್ಮನ್ನು ಸರಿಪಡಿಸ್ಕೊಳ್ತಾ ಇದ್ದೀವಿ, ನಿಜ ಅಲ್ವಾ? ಸೊ ದೇವರಿಗೆ ಸ್ತೋತ್ರ ಈ ವಾಕ್ಯವನ್ನು ಕೊಟ್ಟಿದ್ದಕ್ಕಾಗಿ. ದೇವರು ಈ ವಾಕ್ಯದ ಪ್ರಕಾರ ನಮ್ಮನ್ನು ಅನುದಿನವೂ ದೇವರ ಒಂದು ಜ್ಞಾನದಲ್ಲಿ ಮತ್ತು ವಾಕ್ಯದಲ್ಲಿ ದೇವರ ಪ್ರೀತಿಯಲ್ಲಿ ದೇವರು ನಮ್ಮನ್ನು ನಡೆಸಲಿ. ಆತನ ಭಯಭಕ್ತಿಯಲ್ಲಿ ನಾವು ಜೀವಿಸೋಣ. ಖಂಡಿತ ದೇವರು ನಮ್ಮ ನಿದ್ರೆಯಲ್ಲಿ ನಮಗೆ ಆಹಾರ ಕೊಡ್ತಾನೆ. ಆಹಾರದ ಬಗ್ಗೆ ನಾವು ಚಿಂತೆ ಮಾಡೋದು ಬೇಡ. ದೇವರು ಅದನ್ನು ಹೇಗಾದರೂ ತನ್ನ ಮಕ್ಕಳಿಗೆ ಒದಗಿಸಲು ಶಕ್ತನಾಗಿದ್ದಾನೆ. ಒಂದು ಚಿಕ್ಕ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪ್ರೀತಿ ಸ್ವರೂಪನ ದೇವರೇ ಸ್ತೋತ್ರಪ್ಪ. ದೇವರೇ, ಯಾವುದಪ್ಪ ನಿನ್ನ ಮಾತುಗಳು ಸತ್ಯವಾದವುಗಳು ಅಪ್ಪ. ಬೆಲೆಯುಳ್ಳ ಈ ಒಂದು ಸತ್ಯವೇದದಲ್ಲಿ ಇರುವ ವಾಕ್ಯಗಳನ್ನು ನಮಗೆ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ ರಾಜ. ಎಷ್ಟೋ ಅಪ್ಪ ನಮ್ಮ ಹಳೆಯ ಜೀವಿತ ನೋಡುವಾಗ ಸ್ವಾಮಿ, ಈ ವಾಕ್ಯಗಳನ್ನು ಓದುವುದರಿಂದ ಅಪ್ಪ, ನಾವು ತಿಳ್ಕೊಳ್ಳುವುದರಿಂದ, ಅದರ ಅರ್ಥಗಳನ್ನು ನಾವು ಯಾವಾಗಲೂ ಧ್ಯಾನ ಮಾಡುವುದರಿಂದ ಸ್ವಾಮಿ, ನಿನ್ನಲ್ಲಿ ನಾವು ಸಮಯ ಕಳೆಯುವಾಗ, ನಮ್ಮ ಜೀವಿತವನ್ನು ನಾವು ಸರಿಪಡಿಸ್ಕೊಳ್ಳುವಾಗ ಸ್ವಾಮಿ ಕರ್ತನಾದ ದೇವರೇ ಅಪ್ಪ, ನಮ್ಮ ಆತ್ಮಕ್ಕೆ ನಾವು ಅನುದಿನವೂ ಆಹಾರ ಕೊಟ್ಟ ಹಾಗೆ ಸ್ವಾಮಿ ಆತ್ಮಕ್ಕೂ ನಾವು ಆಹಾರ ಕೊಡಬೇಕು. ಶರೀರವನ್ನು ಎಷ್ಟೊಂದು ಪ್ರೀತಿಯಿಂದ ನೋಡ್ಕೊಳ್ತೇವೆ, ಅದೇ ರೀತಿಯಲ್ಲಿ ನಮ್ಮ ಆತ್ಮನ್ನು ಶುದ್ಧ ಮಾಡಿಕೊಳ್ಳಬೇಕು. ಅದಕ್ಕೆ ಆಹಾರ ಎಂಬ ನಿಮ್ಮ ವಾಕ್ಯಗಳನ್ನು ಕೊಟ್ಟು ನಾವು ಶುದ್ಧ ಮಾಡಿಕೊಳ್ಳೋಕ್ಕೆ ನಮಗೆ ಸಹಾಯ ಮಾಡಿರಿ ಸ್ವಾಮಿ. ಸ್ತೋತ್ರಪ್ಪ. ಈ ವಾಕ್ಯದೊಂದಿಗೆ ನಿಜವಾಗಲೂ ನೀವು ನಮಗೆ ಮಾತನಾಡಿ ನಮಗೆ ಕಣ್ಣು ತೆರೆಸೋದಕ್ಕಾಗಿ ನಿಮಗೆ ಸ್ತೋತ್ರ. ಯೇಸುವೇ, ಎಲ್ಲ ಪ್ರಾರ್ಥನೆಯನ್ನು ಕೇಳಿದ್ದಕ್ಕಾಗಿ ನಿಮಗೆ ಸ್ತೋತ್ರ ಹೇಳುತ್ತಾ ಪರಿಶುದ್ಧನಾದ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆ, ಆಮೇನ್.
Thank you ನಿಮ್ಮೆಲ್ಲರಿಗೂ. ದೇವ್ರು ನಿಮ್ಮನ್ನು ಆಶೀರ್ವದಿಸಲಿ ಈ ವಾಕ್ಯದಂತೆ.